ನಮಸ್ಕಾರ ಎಲ್ರಿಗೂ, welcome back to my channel. ಕೆಲವೊಂದು ಸಾರಿ ಏನಾಗುತ್ತೆ, ನಾವು ಎಷ್ಟೇ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಬೇಗ ಬೇಗ ಮಾಡ್ಕೋಬೇಕಪ್ಪ ಅನ್ಕೋತೀವಿ ನೋಡಿ, ಆವತ್ತೇ ನಿಧಾನ ಆಗೋಗುತ್ತೆ. ನನಗೂ ಹಾಗೆ ಆಗಿದ್ದು ಇವತ್ತು. ಇವತ್ತು ಭೀಮ್ನ ಅಮಾವಾಸ್ಯೆ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪೂಜೆನೂ ಬೇಗ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಂದರೂ ಲೇಟಾಗೇ ಆಗೋಯ್ತು. ಹಾಗೆ ನಾನಿವತ್ತು Meeshoಯಿಂದ ಕೆಲವು ಐಟಮ್ಸ್ನ ಬುಕ್ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಬೇಗ ಬೇಗ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಒಂದು ಪುಟ್ಟ ರಂಗೋಲಿಯನ್ನು ಹಾಕಿ ನೈವೇದ್ಯಕ್ಕೆ ಅದನ್ನು ನೈವೇದ್ಯಕ್ಕಿಟ್ಟು ಪೂಜೆಯನ್ನು ಮುಗಿಸ್ಕೊಂಡೆ.
ಶಾವಿಗೆ ಪಾಯಸ ಮಾಡ್ಕೊಂಡಿದ್ದೆ.
ಈಗ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ, ಮಸಾಲ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದಕ್ಕೂ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಸೊಪ್ಪನ್ನು ತೊಗೊಂಡಿದ್ದೆ, ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅದನ್ನು ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ, ರೊಟ್ಟಿಗೆ ಒಗ್ಗರಣೆಗೆ ಅಂತ ನಾನು ಎಣ್ಣೆ, ಸಾಸಿವೆ, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಚಾಪರಲ್ಲಿ ಹಾಕಿ ಸಣ್ಣಗೆ ಚಾಪ್ ಮಾಡಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸೋರೆಕಾಯಿ ಮತ್ತು ತೆಂಗಿನ ತುರಿನ ತುರಿದು ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟಿಗೆ ಈಗ ನಾನು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಹಾಗೆ ಒಗ್ಗರಣೆ ಮಾಡಿಟ್ಕೊಂಡಿದ್ನಲ್ಲ ಕಡಲೆಬೇಳೆ, ಉದ್ದಿನಬೇಳೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ತುರಿದಿಟ್ಕೊಂಡಿರೋ ಸೋರೆಕಾಯಿ ಮತ್ತು ತೆಂಗಿನ ತುರಿನ ಸೇರಿಸ್ಕೊಂಡು ಕಟ್ ಮಾಡಿಟ್ಕೊಂಡಿರೋ ಸೊಪ್ಪನ್ನೆಲ್ಲ ನಾನು ಹಾಕ್ಕೋತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಈ ರೀತಿ ಎಲ್ಲ ರೀತಿ ಸೊಪ್ಪು ತರಕಾರಿಗಳನ್ನ ಹಾಕ್ಕೊಂಡು ರೊಟ್ಟಿ ಮಾಡಿಕೊಂಡ್ರೆ ನಂಚ್ಕೊಳ್ಳೋಕೆ ಸಹ ಏನೂ ಬೇಡ, ಹಾಗೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಹಾಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ನೀಟಾಗಿ ಫಸ್ಟು ಮಿಕ್ಸ್ ಮಾಡ್ಕೋತೀನಿ. ಯಾಕೆಂದರೆ ಸೋರೆಕಾಯಲ್ಲಿ ನೀರಿನ ಅಂಶ ಇರೋದ್ರಿಂದ ಎಲ್ಲನೂ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ರೊಟ್ಟಿನ ಈ ಥರ ಕಾಟನ್ ಬಟ್ಟೆ ಅಥವಾ ಕಾಟನ್ ಕರ್ಚಿಫ್ ಮೇಲೆ ತಟ್ಕೊಳ್ಳೋದ್ರಿಂದ ರೊಟ್ಟಿ ನೀಟಾಗಿ ನಾವು ತಟ್ಕೋಬೋದು, ತಟ್ಟಕ್ಕೂ ಈಸಿ ಆಗುತ್ತೆ, ಹಾಗೆ ತುಂಬ ತೆಳುವಿಗೆ ನಾವು ತಟ್ಕೋಬೋದು. ಈಗ ಹೆಂಚು ಕೂಡ ಕಾದಿದೆ, ಅದ್ರ ಮೇಲೆ ನಾನು ರೊಟ್ಟಿನ ಹಾಕಿ ಎರಡೂ ಕಡೆ ನೀಟಾಗಿ ಬೇಯಿಸ್ಕೋತೀನಿ. ಸ್ವಲ್ಪ ಎಣ್ಣೆನ ಹಾಕಿ ಒಂದು ತಟ್ಟೆನ ಮುಚ್ಚಿ ಬೇಯಿಸ್ಕೊಂಡ್ರೆ ಹಬೆಲಿ ಚೆನ್ನಾಗಿ ಬೇಯುತ್ತೆ ರೊಟ್ಟಿ. ಇದೇ ಥರ ನೀವು ರಾಗಿ ಹಿಟ್ಟನ್ನು ಬಳಸ್ಕೊಂಡು ಸಹ ರೊಟ್ಟಿ ಮಾಡ್ಕೋಬೋದು, ಅದು ತುಂಬಾ ರುಚಿಯಾಗಿರುತ್ತೆ. ಈ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ತೆಂಗಿನಕಾಯಿ ಚಟ್ನಿ, ಇಲ್ಲಾಂದರೆ ಪುದೀನ ಚಟ್ನಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ನನಗೆ ಟೈಮ್ ಇರಲಿಲ್ಲ, ಅದರಿಂದ ನಾನು ಯಾವ ಚಟ್ನಿನೂ ಮಾಡಿಕೊಳ್ಳಿಲ್ಲ. ನನಗೆ ಉಪ್ಪಿನಕಾಯಿ ಜೊತೆ ರೊಟ್ಟಿ ತಿನ್ನೋಕ್ಕೆ ತುಂಬಾ ಇಷ್ಟ. ನಿಮ್ಮಲ್ಲಿ ಯಾರಿಗೆ ಈ ರೀತಿ ಉಪ್ಪಿನಕಾಯಿ ಜೊತೆ ರೊಟ್ಟಿ ತಿನ್ನೋಕ್ಕೆ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಹಾಗೆ ನಾನು ಕೆಲವೊಂದು ಐಟಮ್ಸ್ನ meeshoಯಿಂದ ಬುಕ್ ಮಾಡಿದ್ದೆ. ಫಾರ್ the first time ನಾನು meeshoಯಿಂದ online shopping ಮಾಡಿದ್ದು. ಸೊ ಎಲ್ಲ ಒಂದೇ ಸಲ ಬರಲಿಲ್ಲ, ಒಂದೊಂದು ಒಂದೊಂದು ಸಲ ಬಂತು. ಸೊ ಎಲ್ಲನೂ ಸೇರಿಸಿ ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಆನ್ಲೈನ್ ಶಾಪಿಂಗ್ ಅಂದರೆ ಯಾವಾಗಲೂ ನಾನು ಒಂದು ಹೆಜ್ಜೆ ಹಿಂದೆಯೇ ಇರ್ತೀನಿ. ಅದೇನೋ ಗೊತ್ತಿಲ್ಲ, ನನಗೆ ಕಣ್ಣಲ್ಲಿ ನೋಡಿ ಕೈಯಲ್ಲಿ ಮುಟ್ಟಿ ಆಮೇಲೆ ಅದನ್ನು ಪರ್ಚೇಸ್ ಮಾಡಿದ್ರೇ ನನಗೆ ಸಮಾಧಾನ. ಇಲ್ಲಾಂದರೆ ದುಡ್ಡು ಸುಮ್ಮನೆ ವೇಸ್ಟ್ ಅಲ್ವಾ, ತಂದು ಅದು ನಮ್ಗೆ ಇಷ್ಟ ಆಗಿಲ್ಲ, ಯೂಸ್ ಆಗಿಲ್ಲ ಅಂದರೆ ದುಡ್ಡು ವೇಸ್ಟ್ ಅಂತ. ರಿಟರ್ನ್ ಪಾಲಿಸಿ ಇದೆಲ್ಲ ಸುಮ್ಮನೆ ತಲೆನೋವು ಯಾಕೆ ಅಂತ ನಾನು ಆನ್ಲೈನ್ ಶಾಪಿಂಗ್ ತುಂಬಾ ಕಮ್ಮಿ ಮಾಡೋದು. ಸೊ ಈಗ ಹಬ್ಬಗಳು ಬೇರೆ ಬರ್ತಿದೆ, ಹೊರಗಡೆ ಬೇರೆ ನನಗೆ ಹೋಗೋಕ್ಕೆ ಟೈಮ್ ಸಾಕಾಗ್ತಿರ್ಲಿಲ್ಲ. ಸೊ ಅದಕ್ಕೆ ಕೆಲವೊಂದು ಡೆಕೋರೇಟಿವ್ ಐಟಮ್ಸ್ನ ಮಾತ್ರ ನಾನಿಲ್ಲಿ ಆರ್ಡ್ರ್ ಮಾಡಿಕೊಂಡಿದ್ದೆ. ಇದು ಬಂದು money plant stem, around 3 stems ಏನೋ ಬಂದಿದೆ ಮನಿ ಪ್ಲ್ಯಾಂಟ್ದು, ಆರ್ಟಿಫಿಷಿಯಲ್ ಮನಿ ಪ್ಲ್ಯಾಂಟ್ ಸ್ಟೆಮ್ಸು. ಏನಾದರೂ ಡೆಕೋರೇಟಿವ್ಗೆ ಏನಾದ್ರು ಯೂಸ್ ಆಗ್ಬೋದು ಅಂದ್ಬಿಟ್ಟು ಇದನ್ನು ಆರ್ಡ್ರ್ ಮಾಡಿಕೊಂಡೆ. ಆ್ಯಕ್ಚುಲಿ ಎಲ್ಲ ಓಪನ್ ಮಾಡಿ ನಾನು ಒಂದು ಸಲ ಎಲ್ಲ ಚೆಕ್ ಮಾಡಿಕೊಂಡೆ. ಆ ಕ್ಯೂರಿಯಾಸಿಟಿ ಇರುತ್ತಲ್ಲ, ತಂದ ತಕ್ಷಣ ಓಪನ್ ಮಾಡಿಬಿಡ್ಬೇಕು, ನೋಡಿಬಿಡ್ಬೇಕು, ಏನಾದ್ರು ಡ್ಯಾಮೇಜ್ ಇದೆಯಾ, ಇಲ್ಲ ರಿಟರ್ನ್ ಮಾಡಬೇಕಾ, ಏನು ಎತ್ತ ಅಂತ. ಸೊ ಅದಕ್ಕೆ ತಂದ ತಕ್ಷಣ ಎಲ್ಲ ಓಪನ್ ಮಾಡಿ ಚೆಕ್ ಮಾಡಿಕೊಂಡೆ. ಪುಣ್ಯಕ್ಕೆ ಯಾವುದು ಡ್ಯಾಮೇಜ್ ಪೀಸ್ ಬರಲಿಲ್ಲ, ಎಲ್ಲ ಐಟಮ್ಸು ಚೆನ್ನಾಗೇ ಇತ್ತು. ಇದು ಬಂದು ಲೋಟಸ್ಸು, ಲೋಟಸ್ ಫ್ಲವರು ತುಂಬಾ ಚಿಕ್ಕದು. ಆ್ಯಕ್ಚುಲಿ ಇದನ್ನು ನಾನು ಯಾವ ಜ್ಞಾನದಲ್ಲಿ ಬುಕ್ ಮಾಡಿದ್ನೋ ನನಗೆ ಗೊತ್ತಿಲ್ಲ. ಇದು 8 ಪೀಸ್ ಏನೋ ಬಂದಿದೆ. ನೋಡೋಕ್ಕೆ ತುಂಬ ಕ್ಯೂಟಾಗಿ ಚೆನ್ನಾಗಿತ್ತು. ಯಾವುದಕ್ಕಾದರೂ ಡೆಕೋರೇಷನ್ಗೆ ಯೂಸ್ ಆಗ್ಬೋದು ಅಂದ್ಬಿಟ್ಟು ಇದನ್ನು ಹಾಗೆ ಇಟ್ಕೊಂಡೆ. ಅಂದರೆ ಸ್ವಲ್ಪ ದೊಡ್ಡದು ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ಚಿಕ್ಕದು ಪುಟಾಣಿದು ಲೋಟಸ್ ಇದು. ಹಾಗೆ ಅಮೌಂಟು ಅಷ್ಟೇ, ಯಾವುದು ಅಂತ ಕಾಸ್ಟ್ಲಿದೇನು ನಾನು ಬುಕ್ ಮಾಡಲಿಲ್ಲ. ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಕಮ್ಮಿ ಬೆಲೆದೇ ಬುಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಎಲ್ಲ ರೀಸನಬಲ್ ಪ್ರೈಸೇ ಇತ್ತು, ಯಾವುದು ಏನು ಕಾಸ್ಟ್ಲಿ ಏನು ಅನಿಸ್ಲಿಲ್ಲ ನನಗೆ. ಹಾಗೆ ಇದು ಅಷ್ಟೇ ಆರ್ಟಿಫಿಷಿಯಲ್ ಮನಿ ಪ್ಲ್ಯಾಂಟ್ ಸ್ಟೆಮ್ಮೇನೆ, ಆದರೆ ಇದು ಲೈಟಿಂಗ್ದು. ಇದು ಲೈಟ್ ಆನ್ ಮಾಡಿದ್ಮೇಲಂತೂ ತುಂಬಾ ಚೆನ್ನಾಗಿದೆ ಅನ್ನಿಸ್ತು, ನನಗೆ ತುಂಬಾ ಇಷ್ಟ ಆಯಿತು ಇದು. ಶೆಲ್ ಅವ್ರು ಕೊಟ್ಟಿರಲಿಲ್ಲ, ಶೆಲ್ನ ನಾವೇ ತೊಗೊಂಡು ಹಾಕ್ಕೋಬೇಕಿತ್ತು.
ಇದು ಆನ್ ಮಾಡಿದ್ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಒಂದೇ ಒಂದು ಸ್ಟೆಮ್ ಇದೆ. ಇದಕ್ಕೆ ಎಷ್ಟು, ಇದು ಒಂದು ಸ್ಟೆಮ್ಗೆ 280 ಏನೋ ಆಯಿತು. ಇದೊಂದೇ ನನಗೆ ಸ್ವಲ್ಪ ಕಾಸ್ಟ್ಲಿ ಅನಿಸಿದ್ದು, ಯಾಕೆಂದರೆ ಒಂದೇ ಒಂದು ಸ್ಟೆಮ್ ಇದೆ ಅಷ್ಟೇ. ಅದೊಂದು 2 ಮೀಟರ್ ಇರ್ಬೋದು ಅಷ್ಟೇ ಅದು. ಹಾಗೆ ಇದು ಬಂದು ಇದು ಲೋಟಸ್ಸೇ, ಬಟ್ ಹ್ಯಾಂಗಿಂಗ್ ಲೋಟಸ್ ಇದು. ಇದೂ ತುಂಬ ಚೆನ್ನಾಗಿತ್ತು. ಬ್ಯಾಕ್ಗ್ರೌಂಡ್ಗೆ ಏನಾದರೂ ಡೆಕೋರೇಷನ್ಗೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಆರ್ಡ್ರ್ ಮಾಡಿದೆ. ಇದು ಅಷ್ಟೇ 8 ಪೀಸ್ ಬಂದಿದೆ. ಇದೂ ಸೇಮ್ ನಾವು ಚಿಕ್ಕ ಲೋಟಸ್ ನೋಡಿದ್ವಲ್ಲ, ಅದೇ ಪ್ಯಾಟ್ರನ್ನೇ ಇದೂ, ಸೇಮ್ ಮೆಟೀರಿಯಲ್ಲೇ. ಆದರೆ ಇದಕ್ಕೆ ಹ್ಯಾಂಗಿಂಗ್ ಬಂದಿದೆ, ಕೆಳಗಡೆ ಜುಮ್ಕಿ ಥರ ಹ್ಯಾಂಗಿಂಗ್ ಕೊಟ್ಟಿದ್ದಾರೆ. ಇದು ಬ್ಯಾಕ್ಗ್ರೌಂಡ್ಗೆ ಡೆಕೋರೇಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು ಒಂದು ಶೋ ಐಟಮು. ಈ ಕವರ್ ಅಂದರೆ ನನಗೆ ತುಂಬ ಇಷ್ಟ. ಚಿಕ್ಕ ವಯಸ್ಸಲ್ಲೆಲ್ಲ ಇದನ್ನು ಪಟಾಕಿ ಕವರ್ ಪಟಾಕಿ ಕವರ್ ಅಂತ ಅದರಲ್ಲಿರೋ ಬುಡ್ಡೆಗಳನ್ನೆಲ್ಲ ಪ್ರೆಸ್ ಮಾಡಿದ್ರೆ ಪಟ್ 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 ಅಂತ ಸೌಂಡ್ ಬರುತ್ತಲ್ಲ, ಅದಕ್ಕೆ ನನಗೆ ತುಂಬ ಇಷ್ಟ ಆಗ್ತಾಯಿತ್ತು ಅವಾಗೆಲ್ಲನೂ. ಇದೊಂದು ಶೋ ಐಟಮ್ಮು. ತುಂಬಾ ಚಿಕ್ಕದು, ನಾನು ದೊಡ್ಡದು ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ತುಂಬ ಚಿಕ್ಕದಾಯಿತು. ಪರವಾಗಿಲ್ಲ, ಆದರೂ ನೋಡೋಕ್ಕೆ ಕ್ಯೂಟಾಗಿ ಚೆನ್ನಾಗಿತ್ತು. ಇದು bowl buy one get one offer ಇತ್ತು ಇದು. ಎರಡರಿಂದ ಸೇರಿ ಅರೌಂಡ್ ಒಂದು 283 ಏನೋ ಆಯಿತು. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ಸ್ವಲ್ಪ ದೊಡ್ಡದು ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ಚಿಕ್ಕದು, ಎರಡೂ ಚಿಕ್ಕದೇ ಇತ್ತು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನನಗೆ ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನ ನೋಡಿದ್ಮೇಲೆ ತುಂಬಾ ಖುಷಿಯಾಯಿತು. ಸೊ ಪರವಾಗಿಲ್ಲ, ಚಿಕ್ಕ ಪುಟ್ಟ ಐಟಮ್ಸ್ನೆಲ್ಲ ಆರಾಮಾಗಿ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ಬೋದು ಅನ್ನಿಸ್ತು. ಸೊ ನನಗಂತೂ ಇದಂತೂ ತುಂಬಾ ಇಷ್ಟ ಆಯಿತು, ಲೈಟಿಂಗ್ದು ಮನಿ ಪ್ಲ್ಯಾಂಟ್ ಸ್ಟೆಮ್ಸು. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you.